Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಯೋನೋ ಎಸ್ ಬಿ ಐನ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಮರೆತೋದ್ರೆ ಯಾವ ರೀತಿ ನಾವು ರೀಸೆಟ್ ಮಾಡ್ಕೋಬೇಕು ಅಥವಾ ಯಾವ ರೀತಿ ರಿಕವರ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಯೋನೋ ಎಸ್ ಬಿ ಐನಲ್ಲಿ ಯಾವುದೇ ರೀತಿಯಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಥವಾ ಫಾರ್ಗೆಟ್ ಯೂಸರ್ ನೇಮ್ ಅನ್ನುವಂಥ ಆಪ್ಷನ್ ಇರೋದಿಲ್ಲ. ಅದಕ್ಕಾಗಿ ಎಲ್ರಿಗೂ ಕೂಡ ಕನ್ಫ್ಯೂಸ್ ಆಗುತ್ತೆ ಸ್ನೇಹಿತರೆ. ಅದರ ಯೂಸರ್ ನೇಮ್ನ ನಾವು ಏನು ಹಾಕಬೇಕು, ಅದರ ಪಾಸ್ವರ್ಡ್ನ ನಾವು ಯಾವ ರೀತಿ ಹಾಕಬೇಕು, ಅಥವಾ ನಾವು ಮರ್ತೋಗಿದ್ದೀವಿ, ತುಂಬ ದಿನದ ಹಿಂದೆ ಓಪನ್ ಮಾಡಿದ್ವಿ, ಮರಳಿ ಅದನ್ನು ಓಪನ್ ಮಾಡಿಲ್ಲ, ಅದು ಓಪನ್ ಆಗ್ತಾ ಇಲ್ಲ ಅಂತ ತುಂಬ ಕನ್ಫ್ಯೂಷನ್ ಇರುತ್ತೆ. ಇದ್ರ ಬಗ್ಗೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ತುಂಬಾ ತುಂಬಾ ಹೇಳಿದ್ದೀನಿ. ಆದರೂ ಕೂಡ ಮತ್ತೆ ಕಮೆಂಟ್ ಮಾಡ್ತಾ ಇರ್ತಾರೆ, ಯಾಕೆಂದರೆ ವಿಡಿಯೋನ ನೋಡಿರಲ್ಲ ಅವರು. ಅದಕ್ಕಾಗಿ ನಾನು ಮತ್ತೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ ರೀತಿ ನಾವು ಯೂಸರ್ ನೇಮ್ ಪಾಸ್ವರ್ಡ್ನ ಏನು ಹಾಕಬೇಕು, ಯಾವ ಯೂಸರ್ ನೇಮಲ್ಲಿ ವರ್ಕ್ ಆಗುತ್ತೆ, ಯಾವ ಪಾಸ್ವರ್ಡ್ ವರ್ಕ್ ಆಗುತ್ತೆ, ಅಥವಾ ಮರ್ತೋಗಿದ್ದೀವಿ ಅಂದರೆ ಯಾವ ರೀತಿ ರಿಕವರ್ ಮಾಡ್ಕೋಬೇಕು ಅಂತ ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಯೋನೋ ಎಸ್ ಬಿ ಐ ಆ್ಯಪ್ನಲ್ಲಿ ಯೂಸ್ ಮಾಡುವಂಥ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಯಾವುದು ಅಂದರೆ ಯು ಎಸ್ ಬಿ ಐನ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಇರುತ್ತೆ. ಅದೇ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಯೋನೋ ಎಸ್ ಬಿ ಐ ಆ್ಯಪ್ನಲ್ಲೂ ಕೂಡ ಯೂಸ್ ಆಗುತ್ತೆ ಸ್ನೇಹಿತರೆ. ಆ ಒಂದು ಎಸ್ ಬಿ ಐ ಇಂಟರ್ನೆಟ್ ಬ್ಯಾಂಕಿಂಗ್ನ ಪಾಸ್ವರ್ಡ್ನ ನಾವು ಮರ್ಕೊ ಮರ್ತೋಗಿದ್ವಿ ಅಥವಾ ಯೂಸರ್ ನೇಮ್ನ ಮರ್ತೋಗಿದ್ವಿ ಅಂದರೆ ಅದನ್ನು ರಿಕವರ್ ಮಾಡುವಂಥ ವಿಡಿಯೋ ಸ್ನೇಹಿತರೆ ಡಿಸ್ಕ್ರಿಪ್ಷನಲ್ಲಿದೆ. ಯೂಸರ್ ನೇಮ್ನ ಮರ್ತೋದ್ರೆ ಯಾವ ರೀತಿ ನಾವು ರಿಕವರ್ ಮಾಡ್ಕೋಬೇಕು, ಪಾಸ್ವರ್ಡ್ನ ಮರ್ತೋದ್ರೆ ಯಾವ ರೀತಿ ರಿಕವರ್ ಮಾಡ್ಕೋಬೇಕು, ಮತ್ತು ಇದುವರೆಗೂ ಇಂಟರ್ನೆಟ್ ಬ್ಯಾಂಕಿಂಗ್ನ ರಿಜಿಸ್ಟರ್ ಮಾಡೇ ಇಲ್ಲ ಅಂದರೆ ಅದನ್ನು ಕೂಡ ಫೋನ್ ಮೂಲಕ ನಾವು ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ವಿಡಿಯೋ ಕೂಡ ಡಿಸ್ಕ್ರಿಪ್ಷನಲ್ಲಿ ಇದೆ ಸ್ನೇಹಿತರೆ. ಅಲ್ಲಿ ಹೋಗಿಬಿಟ್ಟು ನೋಡಿ, ವಿಡಿಯೋ ಕೆಳಗಡೆ ಹೋಗಿಬಿಟ್ಟು ಡಿಸ್ಕ್ರಿಪ್ಷನ್ನ ನೀವು ಚೆಕ್ ಮಾಡಿ ಸಿಗುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನೋದು ಎಸ್ ಬಿ ಐ ಇಂಟರ್ನೆಟ್ ಬ್ಯಾಂಕಿಂಗ್ನ ರಿಜಿಸ್ಟರ್ ಮಾಡಿದಾಗಲೇ ಸಿಗುತ್ತೆ ಸ್ನೇಹಿತರೆ, ಅದಕ್ಕಿಂತ ಮೊದಲು ನಮಗೆ ಸಿಗೋದಿಲ್ಲ. ಯೋನೋ ಎಸ್ ಬಿ ಐನಲ್ಲಿ ಯೂಸ್ ಮಾಡುವಂಥ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೂಡ ನಾವು ಎಸ್ ಬಿ ಐ ಇಂಟರ್ನೆಟ್ ಬ್ಯಾಂಕಿಂಗ್ನ ರಿಜಿಸ್ಟರ್ ಮಾಡಿದ ನಂತರದಲ್ಲೇ ಸಿಗುತ್ತೆ. ಎಸ್ ಬಿ ಐ ಇಂಟರ್ನೆಟ್ ಬ್ಯಾಂಕಿಂಗ್ನ ಒಂದು ಯೂಸರ್ ನೇಮ್ ಪಾಸ್ ಮತ್ತು ಪಾಸ್ವರ್ಡನ್ನೇ ನಾವು ಯೋನೋದಲ್ಲಿ ಯೂಸ್ ಮಾಡ್ತೀವಿ. ಇಷ್ಟೇ, ನೀವು ಜಾಸ್ತಿ ಕನ್ಫ್ಯೂಸ್ ಆಗಿಬಿಡಿ. ನಂತರದಲ್ಲಿ ಯೋನೋ ಎಸ್ ಬಿ ಐನ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಮರ್ತೋಗಿದ್ರೆ ನಾನು ಇಲ್ಲಿ ಬೇಸಿಕ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಆ ವಿಡಿಯೋ ಡಿಟೇಲ್ ಆಗಿ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಇದೀಗ ಹೇಳಿದಾಗೆ ನೀವು ಸುಮ್ಮನೆ ಬೇಸಿಕ್ ಆಗಿ ನಿಮಗೆ ಒಂದು ಸಾರಿ ತಿಳಿಸ್ತೀನಿ ಯಾವ ರೀತಿ ಅಂತ. ಇಲ್ಲಿ ಮೊದಲು ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ನ ನಾನು ಓಪನ್ ಮಾಡ್ತಾ ಇದ್ದೀನಿ. ಆ ನಂತರದಲ್ಲಿ ಸರ್ಚ್ ಬಾರ್ನಲ್ಲಿ S B I internet banking ಅಂತ ಸರ್ಚ್ ಮಾಡ್ಕೊಳ್ಳಿ, ಓಕೆನಾ. S B I internet banking ಅಂತ ಸರ್ಚ್ ಮಾಡ್ಕೊಳ್ಳಿ. S B I internet banking ಅಂತ ಸರ್ಚ್ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಎಸ್ ಬಿ ಐ ಒಂದು ವೆಬ್ಸೈಟ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪರ್ಸನಲ್ ಬ್ಯಾಂಕಿಂಗ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಕಂಟಿನ್ಯೂ ಟು ಲಾಗಿನ್ ಅಂತ ಆಪ್ಷನ್ ಬರುತ್ತೆ, ಅದರ ಮೇಲೆ ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ನೋಡಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ನೋಡ್ಬೋದು. ಇಲ್ಲಿ ಯೂಸರ್ ನೇಮ್ ಮತ್ತು password S B I internet ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಂಥ use S B I user name ಮತ್ತು ಪಾಸ್ವರ್ಡ್. ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಫಾರ್ಗೆಟ್ ಯೂಸರ್ ನೇಮ್ ಮತ್ತು ಲಾಗಿನ್ ಪಾಸ್ವರ್ಡ್ ಅಂತ ಆಪ್ಷನ್ ಇರುತ್ತೆ ಸ್ನೇಹಿತರೆ. ಯೋನೋ ಎಸ್ ಬಿ ಐ ಆ್ಯಪ್ನಲ್ಲಿ ಈ ರೀತಿ ನೋಡೋದಕ್ಕೆ ಸಿಗೋದಿಲ್ಲ. ಇಲ್ಲಿ ಕೆಳಗಡೆಗೆ ನೋಡ್ಬೋದು ಎಸ್ ಫಾರ್ಗೆಟ್ ಯೂಸರ್ ನೇಮ್ ಮತ್ತು ಲಾಗಿನ್ ಪಾಸ್ವರ್ಡ್ ಎರಡನ್ನೂ ಕೂಡ ಮರ್ತೋಗಿದ್ದೀವಿ ಅಂದ್ಕೊಳ್ಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಫಾರ್ಗೆಟ್ ಮೈ ಲಾಗಿನ್ ಪಾಸ್ವರ್ಡ್ ಅಂತ ಇದೆ. ಲಾಗಿನ್ ಪಾಸ್ವರ್ಡನ್ನ ನಾವು ಮರ್ತೋಗಿದ್ರೆ ಇಲ್ಲಿ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಫಾರ್ಗೆಟ್ ಯೂಸರ್ ನೇಮ್ ಎರಡು ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಕೆಳಗಡೆ ಇರುವಂಥ ಎರಡು ಆಪ್ಷನ್ಸ್ಗಳು ನಮಗೆ ಸಂಬಂಧಪಟ್ಟದ್ದಲ್ಲ. ಮೇಲ್ಗಡೆ ಇರುವಂಥ ಫಾರ್ಗೆಟ್ ಯೂಸ್ ಲಾಗಿನ್ ಪಾಸ್ವರ್ಡ್ ಮತ್ತು ಫಾರ್ಗೆಟ್ ಯೂಸರ್ ನೇಮ್ ಅಂದರೆ ಎರಡನ್ನೂ ಕೂಡ ನಾವು ಇಲ್ಲಿ ರಿಕವರ್ ಮಾಡ್ಕೋಬೋದು. ಇಲ್ಲಿ ಫಾರ್ಗೆಟ್ ಲಾಗಿನ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ನಾನು ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ನೀವು ಯೂಸರ್ ನೇಮ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅಕೌಂಟ್ ನಂಬರ್ನ ಯೂಸರ್ ನೇಮ್ ಮರ್ತೋಗಿದ್ರೆ ಏನು ಮಾಡ್ಬೇಕಂತ ಹೇಳ್ತೀನಿ. ಇಲ್ಲಿ ಯೂಸರ್ ನೇಮ್ನ ಹಾಕಿ ಅಕೌಂಟ್ ನಂಬರು, ನಿಮ್ಮ ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮೊಬೈಲ್ ನಂಬರ್ನ ಹಾಕಿ, ಡೇಟ್ ಆಫ್ ಬರ್ತನ್ನು ಕೂಡ ಹಾಕಿ ಹಾಕಿಬಿಟ್ಟು ಮೊಬೈಲ್ ನಂಬರ್ ಬ್ಯಾಂಕಲ್ಲಿ ಇರುವಂಥ ಮೊಬೈಲ್ ನಂಬರ್ನೇ ಹಾಕಬೇಕು. ಡೇಟ್ ಆಫ್ ಬರ್ತ್ ಕೂಡ ಬ್ಯಾಂಕಲ್ಲಿ ಯಾವ ರೀತಿ ಇದೆ ಅದನ್ನೇ ಹಾಕಬೇಕು. ನಂತರದಲ್ಲಿ ಈ ಕ್ಯಾಪ್ಚಾ ಕೋಡ್ನ ಹಾಕಿಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ತಕ್ಷಣದಲ್ಲಿ ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಒ ಟಿ ಪಿ ಹಾಕಿದ ನಂತರದಲ್ಲಿ ಒ ಟಿ ಪಿ ವೆರಿಫಿಕೇಷನ್ ಆದ ನಂತರದಲ್ಲಿ ನಮಗೆ ಹೊಸ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ ಅಂತ ಬೇರೆ ಪೇಜ್ ಬರುತ್ತೆ, ಅಲ್ಲಿ ನಾವು ಸೆಟ್ ಮಾಡ್ಕೋಬೋದು. ನಾನು ಬೇರೆ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಇದೀಗ ಹೇಳಿದಾಗೆ ಡಿಸ್ಕ್ರಿಪ್ಷನಲ್ಲಿದೆ. ಈಗ ನಾವು ಯೂಸರ್ ನೇಮ್ನ ಮರ್ತೋಗಿದ್ರೆ ಇಲ್ಲಿ ಕೆಳಗಡೆಗೆ ಫಾರ್ಗೆಟ್ ಯೂಸರ್ ನೇಮ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಯೋನೋ ಎಸ್ ಬಿ ಐನ ಯೂಸರ್ ನೇಮ್ ಕೂಡ ಇದೆ ನಿಮಗೆ, ಇದೀಗ ನಾನು ಹೇಳಿದ್ದೀನಿ. ನಂತರದಲ್ಲಿ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಇರುವಂಥ ಸಿ ಐ ಎಫ್ ನಂಬರ್ನ ಹಾಕಬೇಕಾಗುತ್ತೆ. ಮತ್ತು ಕಂಟ್ರಿ ಕೋಡು, ಮೊಬೈಲ್ ನಂಬರ್ನ ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಕೋಡ್ನ ಹಾಕಬೇಕು. ನೋಡಿ, ಕಂಟ್ರಿನ ಸೆಲೆಕ್ಟ್ ಮಾಡ್ಕೋತೀನಿ. ನಂತರದಲ್ಲಿ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಹಾಗೂ ಸಿ ಐ ಎಫ್ ನಂಬರ್ ಅಂದರೆ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಅಕೌಂಟ್ ನಂಬರ್ನ ಪಕ್ಕದಲ್ಲೇ ಇರುತ್ತೆ. ಎಸ್ ಬಿ ಐ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಅಕೌಂಟ್ ನಂಬರ್ನ ಪಕ್ಕದಲ್ಲೇ ಇರುತ್ತೆ. ಹಾಕಿಬಿಟ್ಟು ನಂತರದಲ್ಲಿ ಕ್ಯಾಪ್ಚಾ ಕೋಡ್ನ ಹಾಕಿಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ನೋಡ್ಬೋದು ಇಲ್ಲಿ ಈ ಬಾಕ್ಸ್ನಲ್ಲಿ ಒ ಟಿ ಪಿನ ಎಂಟರ್ ಮಾಡಬೇಕಾಗುತ್ತೆ. ಒ ಟಿ ಪಿ ಎಂಟರ್ ಮಾಡಿಬಿಟ್ಟು ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮಗೆ ಯೂಸರ್ ನೇಮ್ ಏನಿದೆ ಅಂತ ತೋರಿಸುತ್ತೆ ಸ್ನೇಹಿತರೆ. ನಾನು ಹಾಕಿಬಿಟ್ಟು ಕನ್ಫರ್ಮ್ ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ನನ್ನ ಯೂಸರ್ ನೇಮ್ನ ಇದು ಸಂಪೂರ್ಣವಾಗಿ ತೋರಿಸುತ್ತೆ. ಈ ರೀತಿ ನಾವು ನಮ್ಮ ಒಂದು ಎಸ್ ಬಿ ಐನ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಈಸಿಯಾಗಿ ರಿಕವರ್ ಮಾಡ್ಕೋಬೋದು. ಇದರಲ್ಲಿ ನಿಮ್ಗೆ ಏನಾದರೂ ಮತ್ತೆ ಕನ್ಫ್ಯೂಸ್ ಇದ್ದರೆ ನಾನು ಕೆಳಗಡೆ ಹೇಳಿದಾಗೆ ಡಿಸ್ಕ್ರಿಪ್ಷನಲ್ಲಿ ಇರೋದು ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಹೇಳಿದ್ದೀನಿ, ಹೋಗ್ಬಿಟ್ಟು ವಾಚ್ ಮಾಡಿ. ನಿಮಗೆ ಕನ್ಫ್ಯೂಷನ್ ಇದ್ದರೆ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರು, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.